Welcome to Bhavya's Food Kraft. ಇವತ್ತಿನ ಸ್ಪೆಷಲ್ ಸ್ನ್ಯಾಕ್ಸ್ ಚಿಂತಾಮಣಿ ಸ್ಪೆಷಲ್ ಮೊಸರು ಬೂಂದಿ ಮಾಡುವ ವಿಧಾನ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಒಂದು ಸಾರಿ ಖಂಡಿತ ಟ್ರೈ ಮಾಡಿ. ಮೊದಲಿಗೆ ಒಂದು ಕಪ್ ತಗೊಳ್ಳೋಣ. ಇದಕ್ಕೆ ಒಂದು 1/4 ಲೀಟ್ರ್ ಮೊಸರು ಹಾಕ್ಕೊತ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಸಕ್ಕರೆ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್. ಇದು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಮೊಸರೆಲ್ಲ ಗಡ್ಡೆ ಇಲ್ಲಿದ್ದಂಗೆ ಕ್ಲೀನಾಗಿ ಈ ಸಕ್ಕರೆ ಪುಡಿ, ಉಪ್ಪು, ಚಾಟ್ ಮಸಾಲ ಎಲ್ಲ ಒಂದಕ್ಕೊಂದು ಬೆರೆಯೋವರೆಗೂ ಅದನ್ನು ಬ್ಲೆಂಡ್ ಮಾಡಬೇಕು. ಇಲ್ಲಿ ಸರ್ವಿಂಗ್ ಬೌಲ್ ತಗೊಂಡು ಈ ಬ್ಲೆಂಡ್ ಮಾಡಿರೋ ಮೊಸರನ್ನ ಫಸ್ಟ್ ಅದಕ್ಕೆ ಹಾಕ್ಕೋಬೇಕು. ಕ್ಯಾರೆಟ್ ಸಣ್ಣಗೆ ತುರಿದಿರಬೇಕು. ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಖಾರ ಬೂಂದಿ ಹಾಕ್ಕೋಬೇಕು ಅದ್ರ ಮೇಲೆ. ನೋಡಿ, ಖಾರ ಬೂಂದಿ ಹಾಕಿದ್ಮೇಲೆ ಮೊಸರು ಬೂಂದಿ ರೆಡಿ ಆಗುತ್ತೆ. ಎರಡು ಮಿಕ್ಸ್ ಮಾಡಿಕೊಂಡು ತಿನ್ನೋದಷ್ಟೇ, ಸೂಪರಾಗಿರುತ್ತೆ. ಖಂಡಿತ ಒಂದ್ಸಾರಿ ಮನೇಲಿ ಟ್ರೈ ಮಾಡಿ.